ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಎಲ್ಲರಿಗೂ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಜನತೆಗೂ ಸಂತೋಷದ ವಿಚಾರ. ಕಳೆದ ಎರಡು ದಿನಗಳಿಂದ ಆ, ಏನು ಮಳೆರಾಯನ ಕೃಪೆಯಿಂದ ನಮಗೆ ಎಲ್ಲ ಕೆರೆಗಳು ತುಂಬಿದೆ, ಬಹುತೇಕ ಕೆರೆಗಳು ತುಂಬಿದೆ ಅಂತ ಹೇಳ್ಬೋದು. ಎಲ್ರಿಗೂ ಈಗಾಗಲೇ ಗೊತ್ತಾಗಿದೆ. ಈಗ ತಾವು ನೋಡ್ತಾ ಇದ್ದೀರಾ, ಆ, ಮುಳಬಾಗಿಲಿನ ಸಂಗಸಂದ್ರ ಕೆರೆ ಬಳಿ ನಾವು ಇದ್ದೀವಿ. ಈ ಸಂಗಸಂದ್ರ ಕೆರೆ ಮತ್ತು ಈ ಮೇಲ್ಸೇತುವೆ ವಿಚಾರ ಎಲ್ರಿಗೂ ಗೊತ್ತಿದೆ. ಆ, ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತುಂಬ ಮಳೆ ನಮ್ಮ ಮುಳಬಾಗಿಲು ತಾಲೂಕಿನಾದ್ಯಂತ ಆ, ಮಳೆರಾಯನ ಆರ್ಭಟ ಆಗಿತ್ತು. ಆಗ ಎಚ್ ನಾಗೇಶ್ರವರು ಶಾಸಕರಾಗಿದ್ದರು. ಅವರು ಶಾಸಕರಾಗಿ ಮತ್ತು ಆ, ಸಚಿವರಾಗಿದ್ದರು. ಅವರ ಕಾಲದಲ್ಲಿ ಈ ಮೇಲ್ಸೇತುವೆ ನಿರ್ಮಾಣ ಆಗಿದೆ. ಈ ಮೇಲ್ಸೇತುವೆ ನಿರ್ಮಾಣ ಆಗಿರೋದ್ರಿಂದ ಈ ಭಾಗದ ಜನರಿಗಂತೂ ತುಂಬ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಯಾಕಂದರೆ ಈ ಮೇಲ್ಸೇತುವೆ ಇಲ್ಲದೆ ಇದ್ದಿದ್ರೆ ಈಗ ಕೋಡಿ ಹರಿತಾ ಇದೆ, ಈ ಕೆರೆ ತುಂಬಿ ಕೋಡಿ ಹರಿತಾ ಇದೆ. ಈ ಕೋಡಿ ಹರಿಯುವ ಸಂದರ್ಭದಲ್ಲಿ ಸಂಗಸಂದ್ರದಿಂದ ಬೇರೆ ಗ್ರಾಮಗಳಿಗೆ ಹೋಗೋಕ್ಕೆ ಸಂಪೂರ್ಣವಾಗಿ ತುಂಬ ಕಡಿತ ಆಗ್ತಾ ಇತ್ತು. ಈ ರಸ್ತೆಯಲ್ಲೇ ಕೋಡಿ ಹರಿತಾ ಇತ್ತು. ಆಗ ಇಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇತ್ತು. ಸಾರ್ವಜನಿಕರಿಗೆ, ಜಾನುವಾರುಗಳಿಗೆ, ಈ ವಾಹನಗಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ಈಗ ತಾವು ನೋಡ್ತಾ ಇದ್ದೀರಾ, ಸಂಗಸಂದ್ರದ ಮೇಲ್ಸೇತುವೆ ಅಂತೂ ತುಂಬ ಅದ್ಭುತವಾಗಿದೆ. ಆ ಕಾಲದಲ್ಲಿ ಶಾಸಕರಾಗಿರ್ಬೋದು, ಆ ಕಾಂಟ್ರಾಕ್ಟರ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೆ ನಾವು ಮತ್ತೊಂದು ಸಲ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಹಾಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಕೂಡ ಇದೇ ರೀತಿ ಕಾಳಜಿ ವಹಿಸಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ಈಗಾಗಲೇ ಬೇರೆ ಬೇರೆ ಕೆಲಸಗಳು ನಡೀತಾ ಇದೆ. ಕ- ಕ- ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನು ತಂದು ನಮ್ಮ ಮುಳಬಾಗಿಲಿನ ಅಭಿವೃದ್ಧಿಗೆ ಅವರು ಕೂಡ ಶ್ರಮಿಸ್ತಾ ಇದ್ದಾರೆ. ಅವರ ಕಾಲದಲ್ಲಿ ಆ, ಒಳ್ಳೆ ಒಳ್ಳೆ ಕೆಲಸಗಳನ್ನು ಆಗ್ತಾ ಇದೆ ಅಂತ ಅವರೇ ಮೊನ್ನೆ ಖುದ್ದಾಗಿ ಹೇಳಿದ್ದಾರೆ. ನನ್ನ ಅವಧಿಯಲ್ಲಿ ಎಷ್ಟಾಗುತ್ತೆ ಕೆಲಸ ನಾನು ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ನಮ್ಮ ಮುಳಬಾಗಿಲು ಈಗ ಮತ್ತೆ ಏ, ನೀರಿನ ವಿಚಾರದಲ್ಲಿ ಸಮೃದ್ಧವಾಗಿದೆ ಅಂತ ಹೇಳ್ಬೋದು. ಇದೇ ರೀತಿ ಆ ಕರುಣಾಮಯಿ ಮಳೆರಾಯನ ಕೃಪೆ ನಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you ವೀಕ್ಷಕರೇ.